Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನು ಒಳ್ಳೆಯವನಾಗಿದ್ದಾನೆ ಪ್ರಿಯರೇ. ಈ ಒಂದು ಚಾನೆಲ್ ಮೂಲಕವಾಗಿ ದೇವರು ನಿಮ್ಮನ್ನು ಸಂಧಿಸಲಿಕ್ಕಾಗುವಂತೆ ಕೃಪೆಯನ್ನು ಕೊಟ್ಟಿದ್ದಕ್ಕಾಗಿ ಕರ್ತನಿಗೆ ನಾನು ಸ್ತೋತ್ರವನ್ನು ಸಲ್ಲಿಸಲಾಗಿದ್ದೇನೆ. ಹೌದು, ನೀವು ಮಾಡುವಂಥ ಒಂದು ಶೇರ್ ಆಗಿರ್ಬೋದು, ಇಲ್ಲ ಒಂದು ಲೈಕ್ ಆಗಿರ್ಬೋದು, ನೀವು ದೇವರ ರಾಜ್ಯವನ್ನು ಕಟ್ಟಲಿಕ್ಕೋಸ್ಕರವಾಗಿ ಇದನ್ನು ನೀವು ಮಾಡ್ತಾ ಇದ್ದೀರಾ. God bless you. ನೀವೆಲ್ಲರೂ ಸಹ ನಮ್ಮ ಚಾನಲನ್ನು ಎನ್ಕರೇಜ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಮತ್ತು ಲೈಕ್ ಮಾಡಿದ್ದೀರಾ, ಕಮೆಂಟ್ ಮಾಡಿದ್ದೀರಾ, ಮತ್ತು ಅನೇಕ ವ್ಯೂವರ್ಸ್ ಸಹ ಇದನ್ನು ನೋಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ಸಹ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮನ್ನು ನಾನು ವಂದಿಸ್ತಾ ಇದ್ದೇನೆ. ಈ ಚಾನೆಲ್ನ ಮುಖಾಂತರವಾಗಿ ದೇವರು ಅನೇಕರನ್ನು ಸಂಧಿಸಲಿಕ್ಕಾಗುವಂತೆ ನೀವು ಬಿತ್ತಿದಂಥ ಈ ಬೀಜಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ನನ್ನ ಅನುದಿನದ ಪ್ರಾರ್ಥನೆಯಲ್ಲಿ ಪ್ರತಿ ಲೈಕ್ಸ್ ಮಾಡುವಂಥವ್ರಿಗೆ, ಪ್ರತಿ ಕಮೆಂಟ್ ಮಾಡುವಂಥವ್ರು, ಸಬ್ಸ್ಕ್ರೈಬ್ ಮಾಡುವಂಥವರಿಗಾಗಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ನಿಮ್ಮ ಪ್ರಾರ್ಥನಾ ಮನವಿಗಳೇನೇ ಇದ್ದರೂ ನೀವು ತಿಳಿಸಬಹುದು. ಓಕೆ, ನಾನು ಕಳೆದ ವಾರದಲ್ಲಿ ನಾನು ಕೆಲವು ಸಂಗತಿಗಳನ್ನು ನಿಮ್ಮ ಮುಂದೆ ನಾನು ಮಾತನಾಡಿದ್ದೇನೆ. ಪ್ರಾರ್ಥನೆಯಲ್ಲಿ ಶಕ್ತಿ ಇದೆ ಎಂಬುದಾಗಿ. ಯಾರ ಪ್ರಾರ್ಥನೆಯಲ್ಲಿ ಅಂತಂದರೆ ಪಾಸ್ಟರ್ ಅವರ ಪ್ರಾರ್ಥನೆಯಲ್ಲಿ ಮಾತ್ರ ಅಲ್ಲ, ನಿಮ್ಮ ನೀವು ಪ್ರಾರ್ಥಿಸೋದ್ರ ಮೂಲಕವಾಗಿಯೂ ಸಹ ಶಕ್ತಿ ಇದೆ, ನಿಮ್ಮಿಂದ ಅದು ಸಾಧ್ಯ ಎಂಬುದಾಗಿ ನಾನು ಕಳೆದ ವಾರ ಹೇಳಿದೆ. ನಾನು ಪಾಸ್ಟರ್ ಆಗಿರ್ಬೋದು, ಸೇವಕರಾಗಿರ್ಬೋದು, ಅವರ ಪ್ರಾರ್ಥನೆಯನ್ನೇ ನೀವು ಆತುಕೊಳ್ಳಬೇಡ್ರಿ ಎಂಬುದಾಗಿ ಹೇಳಿದಾಗ ನಿಮಗೆ ಆ ಸಂಗತಿಗಳನ್ನು ಕೇಳುವಾಗ ನಿಮಗೆ ಕಷ್ಟಕರವಾಗಿರ್ಬೋದು, ನಿಜ ಪ್ರಿಯರೇ. ಆದರೆ ನಾವು ಎಲ್ಲಿಯವರೆಗೆ ನಾವು ಆತುಕೊಳ್ಳಲಿಕ್ಕೆ ಸಾಧ್ಯ? ಈಗ ನಾನು ಹೇಳುವಂಥ ಮಾತೇನಂತಂದರೆ, ಸೇವಕರು ನಮಗೆ ಬಹಳ ಮುಖ್ಯ, ಅವರು ಪ್ರಾರ್ಥನೆ ನಮಗೆ ಬಹಳ ಮುಖ್ಯ. ಹಾಗಾದರೆ ಅವರು ಏನು ಮಾಡ್ತಾರೆ ಅನ್ನೋಂಥದ್ದು ನಿಮ್ಮ ಪ್ರಶ್ನೆ ಆಗಿರ್ಬೋದು. ಅವರು ನಮಗೆ ಬಹಳ ಮುಖ್ಯ ಆಗಿದ್ದಾರೆ. ಹಾಗಾದರೆ ದೇವರ ರಾಜ್ಯದ ವಿಸ್ತರಣೆ ಬಹಳವಾಗಿದೆ ಅಲ್ವಾ? ಹಾಗಾದರೆ ದೇವರ ರಾಜ್ಯದ ಕೆಲಸವನ್ನು ಮಾಡಲಿಕ್ಕೋಸ್ಕರವಾಗಿ ಅವರ ಅಗತ್ಯತೆ ಉಳ್ಳವರಾಗಿದ್ದಾರೆ. ನಮ್ಮ ದೈನಂದಿನ ಜೀವಿತದಲ್ಲಿ ಬೇಕಾದಂಥ ಅವಶ್ಯಕತೆಗಳಿಗೋಸ್ಕರವಾಗಿಯೇ ಪ್ರಾರ್ಥಿಸ್ತಾ ಇದ್ದರೆ ದೇವರ ರಾಜ್ಯದ ರಾಜ್ಯದ ಕುರಿತಾಗಿರ್ಬೋದು, ಇಲ್ಲ ಹೊಸ ಆತ್ಮಗಳ ಕುರಿತಾದಂಥ ಭಾರವಾಗಿರ್ಬೋದು, ಹೊಸ ಆತ್ಮಗಳಿಗಾಗಿ ಪ್ರಾರ್ಥಿಸುವಂಥ ಒಂದು ಜವಾಬ್ದಾರಿ ಏನಾಗಿರುತ್ತೆ ಅಂದರೆ ಸೇವಕರಿಗೆ ಇರುತ್ತೆ. ಅದಕ್ಕೋಸ್ಕರವಾಗಿ ನಾವೇನು ಮಾಡಬೇಕು ಅಂದರೆ ಎನ್ಕರೇಜ್ ಮಾಡುವಂಥವರಾಗಿ ನಾವು ಇರಬೇಕು. ನೋಡಿ, ಅದಕ್ಕೆ ನಾನು ಹೇಳಿದೆ ಕಳೆದ ವಾರ ವಿಡಿಯೋದಲ್ಲಿ, ನೀವು ಮಾಡುವಂಥ ಪ್ರಾರ್ಥನೆಯನ್ನು ಸಹ ಕರ್ತನು ಕೇಳ್ತಾನೆ ಎಂಬುದನ್ನು ನೀವು ಮರೆತು ಹೋಗಬಾರ್ದು. ಯಾಕೆಂದರೆ ದೇವರ ವಾಕ್ಯ ಹೇಳುತ್ತೆ, ಮಾರ್ಕನ್ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ನಾಲ್ಕು ಹೇಳುತ್ತೆ, ಆದ ಕಾರಣ ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆ ಎಂಬುದಾಗಿ ನೀವು ಏನು ಮಾಡಬೇಕು ಅಂತಂದರೆ ಅದನ್ನು ನಂಬಬೇಕು ಎಂಬುದಾಗಿ ದೇವರು ಹೇಳ್ತಾ ಇರ್ಬೋದು. ನೀವು ಪ್ರಾರ್ಥನೆ ಮಾಡುವಾಗ ಎಂಬುದಾಗಿ, ನೀವೇನು ಪ್ರಾರ್ಥಿಸ್ತಾ ಇದ್ದೀರೋ ಅದನ್ನು ನಾನು ಹೊಂದಿಕೊಂಡಿದ್ದೇನೆ ಎಂಬುದಾಗಿ ಹೇಳುವಾಗಲೇ ನಿಮ್ಮ ಲೈಫಲ್ಲಿ ಅದ್ಭುತಗಳು ಏನಾಗುತ್ತೆ, ತಾನಾಗಿ ನಡೆಯುವಂಥದ್ದಾಗಿದೆ. ದೇವರು ಇಲ್ಲಿ ಬರೆಯುವಾಗ ಸತ್ಯವೇದದಲ್ಲಿ ಕೆಲವು ವಾಕ್ಯಗಳನ್ನು ಬರೆಯುವಾಗ ಎಲ್ಲ ವಾಕ್ಯಗಳನ್ನು ನಾವು ನೋಡುವಾಗ ಯಾರೋ ಒಬ್ಬರಿಗಾಗಿ ಬರೆಯಲಿಲ್ಲ, ಎಲ್ಲ ವಿಶ್ವಾಸಿಗಳಿಗೂ ಸಹ ಪ್ರಾರ್ಥನೆಯನ್ನ ಆತನು ಮಾ ನಾವು ಪ್ರಾರ್ಥನೆ ಮಾಡುವಾಗ ಎಲ್ಲ ವಿಶ್ವಾಸಿಗಳ ಪ್ರಾರ್ಥನೆಯನ್ನ ಆತನು ಕೇಳುವ ಆತನಾಗಿದ್ದಾನೆ. ನಮ್ಮ ದೇವರ ಒಂದು ಹೆಸರು ಏನಂತಂದ್ರೆ ಆತನು ನಮ್ಮ ಪ್ರಾರ್ಥನೆಯನ್ನ ಕೇಳುವ ಆತನು. ಆಮೇಲೆ ನಾವು ಆರಾಧಿಸುವಂಥ ದೇವರಿಗೆ ಒಂದು ಒಳ್ಳೆಯ ಹೆಸರು ಉಂಟು, ಆತ ನಮ್ಮ ಪ್ರಾರ್ಥನೆಯನ್ನ ಕೇಳುವ ಆತನು. ಇವತ್ತು ಪ್ರಾರ್ಥನೆ ವಿಜ್ಞಾಪನೆಗಳು ಏನೇ ಇರ್ಬೋದು ಆತನು ಕೇಳಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳುವಂಥ ಸಂಗತಿ ಏನಂತಂದರೆ, ನಾವು ಸೇವಕರನ್ನು ನಾನು ಯಾಕೆ ಆತುಕೊಳ್ಳಬಾರ್ದು ಎಂಬುದಾಗಿ ಹೇಳಿದೆ ಅಂತಂದರೆ, ಕೆಲವೊಂದು ಸಾರಿ ನೀವು ಸೇವಕರಿಗೂ ಸೇವಕರ ಹತ್ರ ಹೋಗಿ ನಿಮ್ಮ ವಿಜ್ಞಾಪನೆಗಳನ್ನ ಇಟ್ಟು ನೀವು ಪ್ರಾರ್ಥಿಸ್ತಾ ಇರ್ತೀರ, ಪ್ರಾರ್ಥನೆ ಮಾಡಲಿಕ್ಕೆ ಹೇಳ್ತೀರಾ, ಇಲ್ಲ ಆ ಸೇವಕರಿಗೆ ಹೇಳ್ತೀರಾ, ನಿಮ್ಮ ಸಮಸ್ಯೆಗಳನ್ನ ತೆಗೆದುಕೊಂಡು ಹೋಗಿ ಸೇವಕರ ಬಳಿಯಲ್ಲಿ ಹೇಳ್ತೀರಾ, ನಾ ಸ್ವ ಪಾಸ್ಟರ್ರೇ ಇದಕ್ಕೋಸ್ಕರವಾಗಿ ನೀವು ಪ್ರಾರ್ಥಿಸ್ರಿ, ನನ್ನ ಕುಟುಂಬದಲ್ಲಿ ಇಂಥ ಸಮಸ್ಯೆ ಇದೆ ಅಂತ ಹೇಳ್ತೀರಾ. ಓಕೆ, ಅವರು ಪ್ರಾರ್ಥಿಸ್ತಾರೆ ಅಲ್ವಾ? ಅವರು ಪ್ರಾರ್ಥಿಸುವಾಗ ಕೆಲವು ಕೆಲವೊಂದು ಸಾರಿ ಆ ಪ್ರಾರ್ಥನೆ ಏನಾಗುತ್ತೆ, ಕೇಳಲ್ಪಡುತ್ತೆ. ಕೆಲವೊಂದು ಸಾರಿ ಏನಾಗುತ್ತೆ ಅಂತಂದರೆ ಆ ಪ್ರಾರ್ಥನೆಗೆ ಉತ್ತರ ಬರೋದಿಲ್ಲ. ಆಗ ನಾವೇನು ಅಂದ್ಕೊಳ್ತೇವೆ, ಅಯ್ಯೋ ನಮ್ಮ ಸೇವಕರು ಪ್ರಾರ್ಥನೆ ಮಾಡಿದರು, ಆದರೆ ಆ ಪ್ರಾರ್ಥನೆ ಏನಾಗಿಲ್ಲ, ಪಾಸ್ಟರ್ ಪ್ರಾರ್ಥನೆ ಮಾಡಿದ್ರೂ ಪ್ರಾರ್ಥನೆಗೆ ಉತ್ತರನೇ ಸಿಕ್ಕಿಲ್ಲ, ಅಂದರೆ ನಮ್ಮ ಸೇವಕರ ಹತ್ರ ಬಲ ಇಲ್ಲ, ನಮ್ಮ ಸೇವಕರು ಪ್ರಾ ಶಕ್ತಿ ಇಲ್ಲ, ಪ್ರಾರ್ಥನೆ ಶಕ್ತಿ ಇಲ್ಲ, ಅವ್ರಿಗೆ ಎಂಥ ಪ ಪವರ್ ಇಲ್ಲ ಅಂತ ಅಭಿಷೇಕಿಸಲ್ಪಟ್ಟವರಲ್ಲ ಅಂತ ಹೇಳಿ ನಾವೇನು ಮಾಡ್ತೇವೆ ಅಂತಂದರೆ ಬೇರೆ ಸೇವಕರುಗಳನ್ನ ಹುಡುಕಿಕೊಂಡು ಹೋಗ್ತೇವೆ. ಇದು ಬಹಳ ತಪ್ಪು ಪ್ರಿಯರೇ. ನಮ್ಮ ಪ್ರತಿ ಸೇವಕರಿಗೂ ಸಹ ದೇವರು ತಮ್ಮ ಆತ್ಮನಿಂದ ಅವರನ್ನು ತುಂಬಿಸಿರ್ತಾರೆ. ಅವ್ರು ಯಾರೇ ಆಗಿರ್ಬೋದು, ಅವರಿಗೆ ತಲಾಂತಿದೆಯೋ ತಲಾಂತಿ ಇಲ್ವೋ ಅದೆಲ್ಲ ನನಗೆ ಗೊತ್ತಿಲ್ಲ, ಅವರು ಎಜ್ ಅವರು ಒಳ್ಳೆ ಎಜುಕೇಟೆಡ್ಡೋ ಇಲ್ಲ ಅನ್ಎಜುಕೇಟೆಡೋ ಅದೇ ನನಗೆ ಗೊತ್ತಿಲ್ಲ. ದೇವರು ಅವರನ್ನು ಆರಿಸಿಕೊಂಡಿದ್ದಾನೆ. ಅವರಿಗೆ ಏನಾಗಿದೆ ಅಂತಂದರೆ ಪ್ರಾರ್ಥನೆ ಮಾಡುವಾಗ ದೇವರು ಅವರ ಪ್ರಾರ್ಥನೆಯನ್ನು ಕೇಳ್ತಾನೆ, ಉತ್ತರವನ್ನು ಕೊಡ್ತಾನೆ. ಇವತ್ತು ನಾನು ಅನೇಕರನ್ನು ನಾನು ನಾನು ಗಮನಿಸಿ ನೋಡಿದ್ದೇನೆ ಅಂತಂದರೆ, ಪ್ರಾರ್ಥನೆ ಸ ಸೇವಕರ ಹತ್ರ ಹೋಗಿ ಪ್ರಾರ್ಥನೆ ಮಾಡಿಸಿಕೊಳ್ತಾರೆ, ಅವರ ಬಲಹೀನತೆಗಳು ಅವರನ್ನು ಬಿಟ್ಟು ಹೋಗೋದಿಲ್ಲ. ಇಲ್ಲ ದೆವ್ವ ಹಿಡಿದಿರೋದು ಇರ್ಬೋದು, ಮಾಟ ಮಂತ್ರಗಳಾಗಿರ್ಬೋದು, ಅವ್ರಿಗೆ ಓದಿ ಪ್ರಾರ್ಥಿಸಿದಾಗ ಅವರಿಗೆ ಗುಣವಾಗೋದಿಲ್ಲ. ತಕ್ಷಣ ಏನು ಮಾಡ್ತಾರೆ, ಬೇರೆ ಸೇವಕರನ್ನ ಹುಡುಕಿಕೊಂಡು ಹೋಗ್ಬಿಡ್ತಾರೆ. ಸಭೆಯನ್ನು ಸಭೆ ಸೇವಕರನ್ನ ಬಿಟ್ಟು ಬೇರೊಬ್ಬರನ್ನ ಹುಡುಕಿಕೊಂಡು ಹೋಗೋದು. ಯಾಕೆ ನಿಮ್ಮ ಜೀವಿತದಲ್ಲಿ ಅದ್ಭುತಗಳು ನಡೀತಿಲ್ಲ? ಯಾಕೆ ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆಗೆ ಆನ್ಸರ್ ಸಿಗ್ತಿಲ್ಲ? ಅದನ್ನು ನಾವಿವತ್ತು ನೋಡೋಣ. ಯಾಕೆ ನಮ್ಮ ಸೇವಕರು ಪ್ರಾರ್ಥಿಸ್ತಾ ಇದ್ರೆ ಯಾಕೆ ಪ್ರಾರ್ಥನೆಗೆ ಉತ್ತರ ಸಿಗ್ತಿಲ್ಲ ಅಂತಂದರೆ, ದೇವರು ನಮ್ಮ ಪ್ರಾರ್ಥನೆಯ ಮೂಲಕವಾಗಿ ಅನೇಕರನ್ನು ಗುಣಪಡಿಸಬೇಕೆಂಬುದಾಗಿ ಇರ್ತಾರೆ. ಆರಂಭದಲ್ಲಿ ನಿನ್ನ ಅದೇ ಸೇವಕರು ಪ್ರಾರ್ಥನೆ ಮಾಡಿದಾಗ ನಿನಗೆ ಗುಣ ಆಯಿತು. ಅದೇ ಸೇವಕರು ಹತ್ತು ವರ್ಷದ ನಂತರ ನಿನ್ನ ಕುಟುಂಬಕ್ಕೋಸ್ಕರವಾಗಿ ಪ್ರಾರ್ಥನೆ ಮಾಡ್ತಿರುವಾಗ ಅದ್ಭುತಗಳು ನಡೀತಿಲ್ಲ. ಯಾಕೆ ಅಂತಂದರೆ ದೇವರು ನಿನ್ನ ಪ್ರಾರ್ಥನೆಯನ್ನು ಕೇಳೋಕ್ಕೆ ಇಷ್ಟಪಡ್ತಾ ಇದ್ದಾನೆ. ನಿನ್ನ ಪ್ರಾರ್ಥನೆಯ ಮೂಲಕವಾಗಿ ಅದ್ಭುತನ ಮಾಡಲಿಕ್ಕೆ ಆತನು ಕಾದಿದ್ದಾನೆ. ಆದರೆ ನಾವೇನು ಮಾಡ್ತೇವೆ? ಇಲ್ಲ, ನಾನು ಯಾವಾಗಲೂ ಇನ್ನೊಬ್ಬರನ್ನೇ ಹಾತುಕೊಳ್ತೇನೆ ಎಂಬುದಾಗಿ ನಾವು ಸೇವಕರನ್ನು ಹಾತುಕೊಳ್ತೇವೆ. ದೇವರು ಏನು ಮಾಡಿರ್ತಾರೆ? ಅಲ್ಲಿ ಸ್ಟಾಪ್ ಮಾಡಿ ನಿನ್ನ ಒಳಗಿಂದಲೇ ಆತನ ಅದ್ಭುತವನ್ನು ನೋಡಲಿಕ್ಕೆ ಆತನು ಇಷ್ಟಪಡ್ತಾ ಇದ್ದಾನೆ. ನೋಡ್ರಿ, ಪೇತ್ರನನ್ನು ನಾವು ಸಹ ಗಮನಿಸ್ಬೋದು. ಪೇತ್ರ ಯೇಸುವಿನೊಟ್ಟಿಗೆ ಅವನ ನಡಿ ನಡೀತಾ ಇದ್ದ. ಆದರೆ ನೋಡ್ರಿ, ಸಮುದ್ರದಲ್ಲಿ ಪ್ರಯಾಣ ಮಾಡ್ತಿರುವಾಗ ಅಲ್ಲಿ ಅಲೆಗಳು ಬಂತು. ಅಲೆಗಳು ಬಂದು ದೋಣಿಗೆ ಏನಾಯಿತು, ಬಡಿತಾಯಿತು. ಅಲ್ಲಿ ಯೇಸು ಸ್ವಾಮಿ ಏನಾಗಿದ್ದಾರೆ, ಜೊತೆಯಲ್ಲಿದ್ದಾರೆ. ಜೊತೆಯಲ್ಲಿ ಇದ್ದೇನು ಮಾಡಿದ್ರು, ಆತನ ಏನು ಮಾಡಿದ, ಸಮುದ್ರವನ್ನು ಗದರಿಸಿದ ಅಲ್ವಾ. ಶಿಷ್ಯರು ಹೇಳಿದ್ರು, ಸ್ವಾಮಿ ಆ ಅಲೆಗಳು ಏನಾಗ್ತಿದೆ, ಎದ್ದೇಳ್ತಾ ಇದೆ, ಸ್ವಾಮಿ ದೋಣಿ ಮುಳುಗಿ ಹೋಗುವಂಥ ಪರಿಸ್ಥಿತಿಯಲ್ಲಿದೆ, ನೀನೇನಾದರೂ ಮಾಡು ಅಂತ ಕೇಳಿದಾಗ ಸ್ವಾ ಯೇಸು ಸ್ವಾಮಿ ಎದ್ರು. ಅವ್ರೇನು ಮಾಡಿದ್ರು, ಸಮುದ್ರವನ್ನು ಗದರಿಸಿದ್ರು. ಸಮುದ್ರ ಏನಾಯ್ತು, ಶಾಂತ ಆಯಿತು. ಅದೇ ಶಿಷ್ಯರನ್ನು ದೇವರು ಏನು ಮಾಡ್ತಿದ್ದಾರೆ ಅಂತಂದರೆ, ಪೇತ್ರನನ್ನು ಸಮುದ್ರದ ಮೇಲೆ ಒಂಟಿಯಾಗಿ ನಡೀಲಿಕ್ಕೆ ಕಲಿಸ್ತಾ ಇದ್ದಾನೆ. ಹಾಗಾದರೆ ಜೊತೆಯಲ್ಲಿ ಇರುವವರೆಗೂ ನಾವು ಎಷ್ಟರ ಮಟ್ಟಿಗೆ ನಾವು ಸೇವಕರ ಒಂದು ಪ್ರಾರ್ಥನೆಯನ್ನು ಆತುಕೊಳ್ತೇವೋ, ನಮ್ಮ ವೈಯಕ್ತಿಕ ಜೀವಿತದಲ್ಲಿ ಅದ್ಭುತವನ್ನು ನಾವು ನೋಡಲಿಕ್ಕೆ ಸಾಧ್ಯವಿಲ್ಲ. ಯಾವಾಗಲೂ ನಾವು ಒಂದು ತಿಳ್ಕೊಳ್ಬೇಕು, ದೇವರು ಸಹ ಆಸೆ ಪಡ್ತಾನೆ ಏನಂತಂದರೆ, ನನ್ನ ಮಗು ನನ್ನ ಹತ್ರ ಮಾತನಾಡಿ ಉತ್ತರವನ್ನು ತೆಗೆದುಕೊಳ್ಳಬೇಕೆಂಬುದಾಗಿ ದೇವರ ಆಸೆ ಪಡ್ತಾನೆ. ಹತ್ತು ರಕ್ಷಣೆ ಹೊಂದಿ ಹತ್ತು ವರ್ಷಗಳ ಆದ ನಂತರ ಕರ್ತನು ನಿಮ್ಮ ಮೂಲಕವಾಗಿಯೇ, ನೀವು ಪ್ರಾರ್ಥಿಸೋದ್ರ ಮೂಲಕವಾಗಿಯೇ ಉತ್ತರವನ್ನು ತೆಗೆದುಕೊಳ್ಳಬೇಕೆಂಬುದಾಗಿ ದೇವರ ಆಸೆ ಇರುತ್ತೆ. ಅದಕ್ಕಾಗಿಯೇ ಇವತ್ತು ನಿಮ್ಮ ಸೇವಕರು ಪ್ರಾರ್ಥನೆ ಮಾಡುವಾಗ ಅದ್ಭುತಗಳು ನಡೀತಾ ಇಲ್ಲ. ಅದಕ್ಕಾಗಿ ನೀವು ಎಲ್ಲಿ ಓಡಿ ಹೋಗ್ಬೇಡ್ರಿ, ಯಾಕೆಂದರೆ ದೇವರು ಆ ಶಕ್ತಿಯನ್ನು ನಿಮ್ಮೊಳಗೆ ಇಟ್ಬಿಟ್ಟಿದ್ದಾನೆ. ಹಾಗಾಗಿ ನೀವು ಸಂತೋಷ ಪಡ್ರಿ, ಇವತ್ತಿನಿಂದನೇ ನೀವು ಪ್ರಾರ್ಥಿಸ್ರಿ. ಇವತ್ತು ಯಾವ ಪರಿಸ್ಥಿತಿಗಳು ಹೇಗೆ ಇದ್ದರೂ ಪರವಾಗಿಲ್ಲ, ಸ್ವಾ ದೇವರು ಹೇಳ್ತಿದ್ದಾನೆ, ನಾನು ನಿನ್ನ ಮೂಲಕವಾಗಿ ನಾನು ಅದ್ಭುತ ಮಾಡಬೇಕೆಂಬುದಾಗಿ. ಪೇತ್ರನು ಹೇಗೆ ಯೇಸು ಸ್ವಾಮಿ ಇದ್ದಂಥ ದೋಣಿಗೆ ನಡೆದುಕೊಂಡು ಅವನೇ ಹೋದ್ನೋ, ಅದೇ ಪ್ರಕಾರವಾಗಿ ನೀವು ವೈಯಕ್ತಿಕವಾಗಿ ದೇವರೊಟ್ಟಿಗೆ ನಡೆಯುವುದನ್ನು ನೀವು ಕಲಿಬೇಕು. ಅದಕ್ಕೋಸ್ಕರವಾಗಿ ಪ್ರಾರ್ಥನೆ ಏನಾಗ್ತಿಲ್ಲ ಅಂತಂದರೆ, ಇವತ್ತು ಸೇವಕರು ಪ್ರಾರ್ಥನೆ ಮಾಡುವಾಗ ಅದು ಕೇಳಲ್ಪಡ್ತಾ ಇಲ್ಲ. ಹಾಗಾಗಿ ನಾವು ಇವತ್ತು ನಾವು ತಿಳಿದುಕೊಳ್ಳೋಣ, ಕರ್ತನು ನಮ್ಮ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವನ್ನು ಕರ್ತ ನಮ್ಮ ಮುಂದೆ ಇಟ್ಟಿದ್ದಾನೆ. ಹೌದು ಪ್ರಿಯರೇ, ನಿಮ್ಮ ನಮ್ಮ ಲೈಫಲ್ಲಿ ನಾವು ತಿಳ್ಕೊಳ್ಬೇಕಾದದ್ದು ಏನಂತಂದರೆ, ನಾವು ದೇವರೊಟ್ಟಿಗೆ ನಾವು ಅಧಿಕವಾಗಿ ನಡೆಯುವಾಗ ದೇವರೇನು ಮಾಡ್ತಾರೆ ಅಂತಂದರೆ, ನಮ್ಮನ್ನು ಆತನು ಆಶೀರ್ವದಿಸಲಿಕ್ಕೆ ಆತನು ಶಕ್ತನಾಗಿದ್ದ. ಪ್ರಾರ್ಥನೆ ಮಾಡುವಾಗ ಯಾಕೆ ನಮಗೆ ಸ್ವಸ್ಥತೆ ನಡೀತಾ ಇಲ್ಲ ಅಂತಂದರೆ, ದೇವರು ನಿನ್ನ ಮೂಲಕವಾಗಿ ಅನೇಕರನ್ನು ಸ್ವಸ್ಥಪಡಿಸಬೇಕೆಂಬುದಾಗಿ ಇರ್ತಾರೆ. ನಿನ್ನ ನಿನ್ನ ಪ್ರಾರ್ಥನೆಯ ಮೂಲಕವಾಗಿ ನೀನು ಪ್ರಾರ್ಥಿಸಬೇಕು. ನೀನು ಪ್ರಾರ್ಥಿಸೋದ್ರ ಮೂಲಕವಾಗಿ ಅನೇಕರನ್ನು ಸ್ವಸ್ಥಪಡಿಸಬೇಕು. ಅನೇಕ ಸಾಲದ ಬಾಧೆಯಲ್ಲಿರೋರನ್ನ ಬಿಡುಗಡೆ ಮಾಡಬೇಕಾಗಿದೆ. ಅನೇಕ ಜನರನ್ನು ನಿನ್ನ ಮೂಲಕವಾಗಿ ಆತನ ಸಂಧಿಸಬೇಕಾಗಿದೆ. ಅದಕ್ಕೆ ಆತನ ಏನು ಮಾಡ್ತಾ ಇದ್ದಾನೆ ಅಂತಂದರೆ, ನಿನ್ನನ್ನು ಟ್ರೈನಿಂಗ್ ಮಾಡಲಿಕ್ಕೋಸ್ಕರವಾಗಿಯೇ ಆತನ ಏನು ಮಾಡಿದ್ದಾನೆ ಅಂದರೆ, ಅಲ್ಲಿ ಆ ಕೆಲಸವನ್ನು ಸೇವಕರ ಒಂದು ಸೇವಕರು ಮಾಡುವಂಥ ಪ್ರಾರ್ಥನೆಗೆ ಆತನು ಉತ್ತರವನ್ನು ಕೊಡದೆ ನಿನ್ನ ಪ್ರಾರ್ಥನೆ ಮುಖಾಂತರವಾಗಿ ಅನೇಕರನ್ನು ಮುಟ್ಲಿಕ್ಕೋಸ್ಕರವಾಗಿ ಅಂತ ಆತನ ಏನು ಮಾಡ್ತಿದ್ದಾನೆ ಅಂದರೆ ಎದುರು ನೋಡ್ತಾ ಇದ್ದಾನೆ. ಆದರೆ ನಾವು ಅದನ್ನು ಏನಂತಾರೆ, ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಯಾವುದಕ್ಕೋಸ್ಕರವಾಗಿ ಈಗ ಆಗ್ತಿದೆ ಅಂತೇಳಿ ನಾವು ಬೇರೆಯವರನ್ನ ಏನು ಮಾಡ್ತಿದ್ದೇವೆ, ಹುಡುಕಿಕೊಂಡು ಹೋಗ್ತಾ ಇದ್ದೇವೆ. ಇಂಥ ಒಂದು ತಪ್ಪುಗಳನ್ನು ನಾವು ಮಾಡೋದು ಬೇಡ ಪ್ರಿಯರೇ. ಯಾವಾಗ ಪ್ರಾರ್ಥನೆ ಕೇಳಲ್ಪಡ್ತಾ ಇಲ್ವೋ ಆಗಲೇ ನೀವು ಏನು ಮಾಡಿರಿ, ಮೊಣಕಾಲೂರಿ ಕರ್ತನ ಬಳಿಯಲ್ಲಿ ಪ್ರಾರ್ಥಿಸ್ರಿ. ಸ್ವಾಮಿ, ನೀನು ನಿನ್ನ ಯೋಜನೆ ಏನೋ ಇದೆ, ಇವತ್ತು ನಾನು ನಿನ್ನ ಪಾದ ಸನ್ನಿಧಾನಕ್ಕೆ ಬರ್ತಿದ್ದೇನೆ, ಏನೋ ಒಂದು ಉದ್ದೇಶದೊಟ್ಟಿಗೆ ನೀನು ನನ್ನನ್ನು ಕರೆದಿದ್ದೀಯಾ. ಖಂಡಿತವಾಗಲಿ ಅಪ್ಪ, ನನ್ನ ನನ್ನ ಮೂಲಕವಾಗಿ ನೀನು ಎಷ್ಟು ಜನರನ್ನು ಸಂಧಿಸಬೇಕಾಗಿದೆಯೋ, ನನ್ನ ಮೂಲಕವಾಗಿ ನೀನು ಎಷ್ಟು ಯಾರಿಗೆಲ್ಲ ಅದ್ಭುತ ಮಾಡಬೇಕಾಗಿ ಇದೆಯೋ ಸ್ವಾಮಿ, ಅದಕ್ಕೋಸ್ಕರವಾಗಿ ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತೇನೆ ಎಂಬುದಾಗಿ ನಿಮ್ಮನ್ನು ನೀವೇ ನೀವು ಒಪ್ಪಿಸಿಕೊಡುವಂಥವರಾಗಿರ್ರಿ. ಕರ್ತನು ಖಂಡಿತವಾಗಲೂ ನಿಮ್ಮ ಲೈಫಲ್ಲಿ ದೊಡ್ಡ ಅದ್ಭುತವನ್ನು ಮಾಡುವಾತನಾಗಿದ್ದಾನೆ. ಇದನ್ನು ನೀವು ಪ್ರಾಕ್ಟಿಕಲ್ ಮಾಡಿರಿ. ಖಂಡಿತವಾಗಿಯೂ ನಾನು ಹೇಳ್ತೇನೆಲ್ಲ, ನಿಮ್ಮ ಜೀವಿತದಲ್ಲಿ ಪ್ರತಿ ಪ್ರಾರ್ಥನೆಗೂ ಕರ್ತನಾದ ದೇವರು ಉತ್ತರವನ್ನು ಕೊಡುವಾತನಾಗಿದ್ದಾನೆ. God bless you.